ನಮಸ್ಕಾರ ವೀಕ್ಷಕರೇ, ಸ್ವದೇಶಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಹಿಟ್ನಳ್ಳಿ ಫಾರ್ಮ್ ಹತ್ರ ಬಂದಿದ್ದೇವೆ. ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಳ್ಳೋಣ. ಅವರು ಯಾವ ರೀತಿ ಈ ಆಡು ಸಾಕಾಣಿಕೆ ಮಾಡ್ತಾರೆ ಎಂಬ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ತಮ್ಮದು ಪರಿಚಯ ಮಾಡಿಸ್ಕೊಳ್ಳಿ.
ಸರ್, ನಮ್ಮ ಹೆಸರು ಗಣೇಶ್ ಬಸಪ್ಪ ಹಳ್ಳಿ ಅಂತೇಳಿ.
ಹ್ಞೂ
ನಾವು ಇಲ್ಲೇ ಪ್ರಾಪರ್ ಬಿಜಾಪುರದವರು, ಇಬ್ರಾಹಿಂಪುರ ನಮ್ಮದು.
ಹಾಂ ಹ್ಞೂ
ಇದು ನಮ್ಮದೇ ಲಿವೋಟಲ್ಲಿ ನಾವು ಮಾಡ್ಕೊಂಡು
ಈ ನಿಮ್ಗೆ ಆಡು ಸಾಕಾಣಿಕೆ ಮಾಡಬೇಕಂತ ತಿಳಿಯೋದು ಹೆಂಗೆ ಬಂತು?
ಸರ್. ನಾವು ಮೊದಲಿನದ ನಮ್ಮದು ಒಕ್ಕಲ್ತನ ಮನೆತನ ಸರ್.
ಹ್ಞೂ
ಆಡಂತೂ ನಾವು ಯಾವಾಗಲೂ ಸಾಕಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಮ್ಮೆ ಇದ್ದು ಎತ್ತುಗಳಿದ್ದು ಒಕ್ಕಲ್ತನ ಮನೆಯೇ. ಬಟ್ ನಮ್ಗೆ ಒಂದು ಆರು ಏಳು ವರ್ಷದಿಂದೇ ಇಂಟ್ರೆಸ್ಟ್ ಇತ್ತು ರೀ, ಮಾಡಬೇಕು ಮಾಡಬೇಕು ಎಲ್ಲ ಹೇಳೋದು ಕೇಳ್ತಿದ್ದೆ, ಒಂದು ಏನೋ ಮಾಡ್ಬೇಕು ಅಂತೇಳಿ.
ಹ್ಞೂ ಹ್ಞೂ
ಅವಾಗಿನ ನಮ್ಗೆ ಅಷ್ಟು ಮೆಚುರಿಟಿ ಇದ್ದಿದ್ದಿಲ್ಲ ಮನಸ್ಸಿಂದು.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಮನೆಯಲ್ಲಿ ವಿಶ್ವಾಸ ಮಾ ಗಳಿಸ್ಕೊಂಡಿದ್ದಿಲ್ಲ ನಾವು.
ಹ್ಞೂ
ಆ ಕಾರಣಕ್ಕಾಗಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಅವರು ಹಿಂಜರಿಲಾತಿದ್ರು.
ಹ್ಞೂ
ಇವಾಗ ಅವ್ರಿಗೂ ಒಂದು ಕಾನ್ಫಿಡೆಂಟ್ ಬಂತು, ನಾನು ಒಂದು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ದಿಂದ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ದೀವಿ.
ಸರ, ಕೆಲವೊಬ್ಬರು ಈ ಕೆಳಗಡೆ ನೀವು ಹಾಕಿರಲ್ಲ, ಇದು ಶೀಟ್ ಅದಲ್ರಿ, ಇದು ಫೈಬರ್ ಶೀಟ್ ಅಲ್ರಿ ಸರ್ ಇದು?
ಹಾಂ ಹಾಂ ರೀ. ಹಾಂ, ಫೈಬರ್ ಸೀಟ್.
ಕೆಲವೊಬ್ಬರು ಈ ಕಟ್ಟಿಗೆ ಶೀಟ್ ಹಾಕ್ತಾರೆ ಸರ್.
ಹಾಂ ರೀ
ಫೈಬರ್ ಶೀಟಿಗೆ ಮತ್ತು ಕಟ್ಟಿಗೆ ಶೀಟಿಗೆ ಏನು ಡಿಫ್ರೆನ್ಸ್ ಅದ ರೀ ಸರ್?
ಸರ್, ಫೈಬರ್ ಅಂದರೆ ಇದು ಹಾರ್ಡ್ ಬರುತ್ತೆ ರೀ.
ಹ್ಞೂ ಹ್ಞೂ
ಒಂದು ಟೆನ್ ಇಯರ್ಸ್ ವಾರಂಟಿ ಇದೆ, ಇದು ಗ್ಯಾರಂಟಿ ಇದೆ, ವಾರಂಟಿ ಎಲ್ಲ ಗ್ಯಾರಂಟಿ ಇದೆ.
ಹಾಂ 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 ಹಾಂ
ಏನೇ ಆದರೂ ಫೇಸ್ ಟು ಫೇಸ್ ಚೇಂಜ್ ಮಾಡ್ತಾರೆ ಅವರು.
ಹಾಂ ಹಾಂ
ಕಟ್ಟಿಗೆ ಆದ್ರಿಂದ ಇದಕ್ಕೆ ಜಂಗ್ ಜಂಗ್ ಹತ್ತಂಗಿಲ್ಲ, ಮತ್ತು ಕೊಳೆಯೋದೂ ಇಲ್ಲ.
ಹಾಂ ಹಾಂ ಹಾಂ
ಇದು ಕಟ್ಟಿಗೆ ಆದರೆ ಉಚ್ಚಿ ಬಿದ್ದು ಕೊಳಿತದೆ ರೀ ಕಟ್ಟಿಗೆ.
ಹ್ಞೂ ಉಚ್ಚಿ ನೀರು.
ನೀರ ಒಂದು ನಾಲ್ಕೈದು ವರ್ಷಕ್ಕೆ ಕಟ್ಟಿಗೆ ಬಾದಾಗ್ತದೆ.
ಹಾಂ ಹಾಂ ಹಾಂ
ಅಂದರೆ ಹವಾ ಬಿಡ್ತು ಅಂದರೆ ಉಬ್ಬುತ್ತಾರೆ.
ಹಾಂ
ಹೀಗಾಗಿ ಸ್ವಲ್ಪ ಗ್ಯಾಪ್ಗಳು ಜಾಸ್ತಿ ಆದರೆ ಮರಿಗಳು ಕಾಲು ಸಿಗೋದು, ಈ ರೀತಿ ಆಗುತ್ತೆ.
ಹಾಂ
ಇದರಲ್ಲಿ ಏನೂ ಆಗಲ್ಲ ಹಂಗೆ ಆ ರೀತಿ.
ಹ್ಞೂ ಹ್ಞೂ
ಇದು ಫೈಬರ್ ಸೀಟು ನಾವು ಕಟ್ ಮಾಡಿದ್ದೀವಿ ಇದನ್ನು, ಅದು ಸ್ವಲ್ಪ ಹಾಕಲಿಕ್ಕೆ.
ಹ್ಞೂ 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 ಹಾಂ ಹಾಂ ಚಲೋ ಐತ್ರಿ ಅದೆಲ್ಲ.
ಇದು ಫೈಬರ್ ಸೀಟು.
ಹಾರ್ಡ್ನು ಅದ್ರಿ. ಇವೇನು ವೇಟ್ ಕೆಪಾಸಿಟಿ ಅದು ಎಷ್ಟು ಹಿಡಿತದೆ sir?
ಇದು one seventy five K G weight ಹಿಡಿತ್ರಿ ಒಂದು ಸೀಟ್.
ಒಂದು ಸೀಟ್ ಒನ್ ಸೆವೆಂಟಿ ಫೈವ್ ಸರ್ ಇದು.
ಹಾಂ,
ಮತ್ತು ಈಗ ಜಲ್ದಿ ಕೊಳಂಗಿಲ್ಲೇನು ಸರ್ ಇದು?
ಇದು ಹತ್ತು ವರ್ಷ ಗ್ಯಾರಂಟಿ ಐತ್ರಿ.
ಹತ್ತು ವರ್ಷ. ಒಂದು ಸೀಟಿಗೆ ಎಷ್ಟು ಬೀಳ್ತಾವ್ರಿ ಸರ್ ಇದಕ್ಕೆ?
ಹಾಂ, ಇದು ಟ್ರಾನ್ಸ್ಪೋರ್ಟ್ ಹಿಡ್ಕೊಂಡು ಫೈವ್ ನೈಂಟಿ ಬೀಳುತ್ತೆ ರೀ ಸರ್ ಸಾಮಾನು ಸೀಟಿಗೆ.
ಒಂದು ಸೀಟಿಗೆ ರೀ. ಟೋಟಲ್ ಇಲ್ಲೆಲ್ಲ ಹಾಕಿರಲ್ಲ ಸರ್, ಇದು ಎಷ್ಟು ಬಾಯ್ ಎಷ್ಟು ಶೆಡ್ ಅದ್ರಿ ಇದು?
ಹಾಂ ರೀ ಸರ್, ಇದು ನಲ್ವತ್ತು ಬೈ ನಲ್ವತ್ತು ಸೆಟ್ ಇದೆ.
ಹಾಂ,
ಇದಕ್ಕೆ ಮುನ್ನೂರು ಸೀಟ್ ಹೋಗಿದ್ದಾವೆ,
ನಲ್ವತ್ತು ಬೈ ನಲ್ವತ್ತು ಶೆಡ್ಡಿಗೆ ಮೂರು ನೂರು ಸೀಟ್ ಹೋಗ್ಯಾವ ರೀ.
ಮುನ್ನೂರು ಸೀಟ್ ಹೋಗಿದೆ.
ಒಂದು ಶೀಟ್ ಸೈಜ್ ಏನಂದ್ರೆ ಸರ್?
ಇದು ಎರಡು ಬೈ ಎರಡು ಬರುತ್ತೆ ಸರ್.
ಎರಡು ಬೈ ಎರಡು ಬರ್ತದೆ.
ಹಾಂ, ನಿಮಗೆ ಬೇಕಂದರೆ ಒನ್ ಬೈ ಟೂನು ಬರುತ್ತೆ, ದೀಡ್ ಬೈ ಟೂನು ಬರುತ್ತೆ.
ಹ್ಞೂ ಹ್ಞೂ ಮುನ್ನೂರು ಶೀಟ್ ಅಂತಂದರೆ ಎಷ್ಟಾಗ್ತದೆ ಸರ್? ಐದು ಮೂರು ಹದಿನೈದು, ಒಂದೂವರೆ ಲಕ್ಷ ರೂಪಾಯಿ ಇದಕ್ಕೆ ಹೋಯ್ತಲ್ಲ ರೀ.
ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರನ ಆಗುತ್ತೆ ಸರ್.
ಇದಕ್ಕೆ ಶೀಟಿಗೆ ಹೋಗ್ತದೆ ರೀ.
ಹಾಂ, ಸೀಟಿಗೆ ಹೋಗುತ್ತೆ.
ಅಂದರೆ ನಿಮ್ಮ ಕಡಿಮೆ ಬಜೆಟ್ನಾಗ ಆಯಿತು, ಆಮೇಲೆ ನಿಮ್ಗೆ ಲೈಫನು ಜಾಸ್ತಿ ಬರ್ತೈತೆ ನಂಗೆ.
ಲೈಫ್ನು ಜಾಸ್ತಿ. ಕಟ್ಟಿಗೆ ಆದರೆ ಸ್ವಲ್ಪ ಕಮ್ಮಿ ಆಗುತ್ತೆ, ಒಂದು ಐವತ್ತು ಅರವತ್ತು ಸಾವಿರ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ
ಐವತ್ತು ಅರವತ್ತು ಸಾವಿರದಲ್ಲಿ ಐದು ವರ್ಷ ಬಾಳಿಕೆ ಬರುತ್ತೆ ಕಟ್ಟಿಗೆ.
ಹಾಂ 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 ಡಬ
ಇದು ಹತ್ತು ವರ್ಷ. ಐವತ್ತು ಅರವತ್ತು ಸಾವಿರ ನಾವು ವಿಚಾರ ಮಾಡ್ಲಿಕ್ಕೆ ಹೋದರೆ ಮತ್ತೆ ದೀಡ್ ಲಕ್ಷ ಹಾಕ್ಬೇಕು ನಾವು ಕಟ್ಟಿಗೆಗೆ.
ಹಾಂ ಹಾಂ ಹಾಂ
ಅದೇ ಇನ್ನೊಂದು ಅರವತ್ತು ಸಾವಿರ ಹೆಚ್ಚಿಗೆ ಹೋದರೆ ಮಾಡೋಲ್ಲೇ ಸ್ವಲ್ಪ ಕಷ್ಟಪಟ್ಟು ಇನ್ನೊಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹತ್ತು ವರ್ಷ ನಿಶ್ಚಿಂತೆ.
ಹಾಂ ಹಾಂ ಹ್ಞೂ ಹ್ಞೂ ಈಗ ಆಡುಗಳಿಗೆ ಮೇವೇನು ಕೊಂಡು ತರ್ತೀರೋ ಅಥವಾ ಈಗ ನೀವು ಇಲ್ಲೇ ಬೆಳೆಸ್ತೀರ ಸರ್?
ಇಲ್ಲ ಸರ್, ನಾವು ಇಲ್ಲೇ ಬೆಳೆಸ್ತೀವಿ.
ನಾವು ಜೋಳದ ಮೇವು ಹಾಕಿದ್ದೀವಿ, ಮೆಕ್ಕೆಜೋಳ ಹಾಕಿದ್ದೀವಿ, ಮತ್ತು ಇವಾಗ ಸದ್ಯ ನೇಪಿಯರ್ ಹುಲ್ಲನ್ನು ಹಚ್ಚಿದ್ದೀವಿ, ಇನ್ನೊಂದು ಟೂ ಮಂತ್ಸ್ ಬರುತ್ತೆ.
ಹಾಂ ರೀ. ಹಾಂ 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 ಹಾಂ
ಮತ್ತು ತೊಗರಿ ಹೊಟ್ಟು, ಕಡಲೆ ಹೊಟ್ಟು, ಎರಡು ಹಸಿಮೇವು, ಎರಡು ಒಣಮೇವು ಕೊಡ್ತೀವಿ.
ಹಾಂ ಹಾಂ.
ಸಾಯಂಕಾಲ ಬೆಳಿಗ್ಗೆ ಕಾಳು ಹಾಕ್ತೀವಿ.
ಮುಂಜಾನೆ ಸಂಜೆಗೆ ಕಾಳು ಹಾಕ್ತೀರಿ ಸರ್?
ಹಾಂ ಸರ್.
ಮತ್ತು ಈ ಹೊಟ್ಟೆ ಸರ್, ಹೊಟ್ಟೆ ಮೇವು?
ಹೊಟ್ಟುದು ಬೆಳಿಗ್ಗೆ ಕಾಳು ಹಾಕಿದ ಮೇಲೆ ಹೊರಗಡೆ ಬಿಡ್ತೀವಿ.
ಹ್ಞೂ
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಒಳಗಡೆ ಹಾಕಿ ಹೊಟ್ಟು ಹಾಕಿ ನೀರು ಕುಡಿಸ್ತೀವಿ.
ಹ್ಞೂ
ಆಮೇಲೆ ಮಧ್ಯಾಹ್ನ ಒಂದು ಒಂದೂವರೆ ಗಂಟೆಗೆ ಹಸಿಮೇವು, ಅಲ್ಲಿಂದ ಮೂರುವರೆ ನಾಲ್ಕಕ್ಕೆ ಒಮ್ಮೆ ಹಸಿಮೇವು, ಸಾಯಂಕಾಲ ಒಣಮೇವು ಕೊಟ್ಟು ಕಾಳು ಹಾಕ್ತೀವಿ.
ಹ್ಞೂ ಹ್ಞೂ
ಎಂಟಕ್ಕೆ ಕಾಳು ಹಾಕ್ತೀವಿ. ಫಸ್ಟು ಸ್ಟಾರ್ಟ್ ಮಾಡಿದಾಗ ಒಂದು ಹತ್ತು ಆಡದಿಂದ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ
ಒಂದು ಟೂ ಮಂತ್ಸ್ ಆದಮೇಲೆ ನಮಗೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಇನ್ನೂ ಮಾಡಬೇಕು, ಮಾಡಿದರೆ ಒಂದು ಲಾಭದಾಯಕ ಐತಿ ಅನ್ನಿಸ್ತು ರೀ.
ಹ್ಞೂ
ಮುಂದೆ ಒಂದು ಮೂವತ್ತು ಆಡ, ಈಗ ಒಟ್ಟು ನಲ್ವತ್ತು ಆಡು ಒಂದು ಹೋಗ್ತಾ ಇದೆ ನಮ್ಮ ಹತ್ರ.
ಹ್ಞೂ ಮೊದಲು ನೀವು ಇದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ಹಾಂ ಸರ್, ಮೊದಲು ನಾನು ನಾ ನಾನು ಒಕ್ಕಲ್ತನ ಮನೆತನನೇ, ಬಟ್ ಹಾಬಿಗೋಸ್ಕರ ಒಕ್ಕಲ್ತನ ಮಾಡ್ತಿದ್ದೆ.
ಹಾಂ ಹ್ಞೂ ಹ್ಞೂ
ಇಂಟ್ರೆಸ್ಟ್ ಕೊಟ್ಟು ಒಕ್ಕಲ್ತನ ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ
ಹಾಂ, ಮನೇಲಿ ಬೈತಾರ ಅಂದರೆ ಹೊಲಕ್ಕೆ ಹೋಗೋದು, ಈ ರೀತಿ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅವ ಮುಂದೆ ಅವರು ನಾನು ಸರಿಯಾಗಿ ಮಾಡೋದು ಮಾಡಿದ ಕಾರಣಕ್ಕಾಗಿ ಟ್ಯಾಕ್ಟ್ರಿ ಇತ್ತು, ಎಪ್ಪತ್ತು ಎಕರೆ ಜಮೀನಿದೆ, ಎಲ್ಲ ಮಾಡ ಕೊಟ್ಟರು.
ಹ್ಞೂ ಹಾಂ ರೀ. ಹಾಂ
ಹಿಂಗಾಗಿ ನಾನು ಒಂದು ಒನ್ ಇಯರ್ ಖಾಲಿ ಸುಮ್ಮನೆ ತಿರುಗಾಡಿದೆ.
ಹ್ಞೂ
ನಮ್ಮದು ಮ್ಯಾರೇಜ್ ಆಯಿತು, ಮೂರು ಮೂರು ಜನ ಮಕ್ಕಳಿದ್ದಾವೆ.
ಹ್ಞೂ
ಅವನು ಏನೋ ಒಂದು ಮಾಡಬೇಕು ಅನ್ನೋ ಅನ್ನಿಸ್ಲಾಗ್ತದೆ ರೀ.
ಹ್ಞೂ
ಯಾಕಂದರೆ ಮಕ್ಕಳು ಅಪ್ಪ ಹತ್ತು ರೂಪಾಯಿ ಕೊಡು ಅಂದರೆ ಕೊಡೋಕ್ಕೆ ನನ್ನ ಹತ್ರ ದುಡ್ಡು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ರಗಡ್ ಶ್ರೀಮಂತರು ನಾವು, ಬಟ್ ನನ್ನ ಸ್ವತಃ ದುಡ್ಡನ್ನು ನನ್ನ ಮಕ್ಕಳಿಗೆ ಕೊಡೋಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಗಿಲ್ಟಿ ಫೀಲ್ ಮಾಡ್ಕೊಂಡು ಮನೇಲಿ ಹೇಳಿದೆ, ಇಲ್ಲ ನಾನು ಮಾಡ್ತೀನಿ, ಹಾಗಾದರೆ ಮಾಡು ಅಂಥೇಳಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಇವಾಗ
ಎಷ್ಟು ಖರ್ಚಾಯ್ತು ಸರ್ ಇದನ್ನೆಲ್ಲ ಶೆಡ್ ಮಾಡ್ಬೇಕಾದ್ರೆ?
ಇದು ಸಡ್ಡು ನನಗೆ ಟೋಟಲ್ ಇದು ಒಂದು ಆರು ಗುಂಟೆ ಜಾಗ ಇದೆ.
ಹ್ಞೂ
ನಾನು ಎರಡು ಗುಂಟದಲ್ಲಿ ಶೆಡ್ಡು ಮತ್ತು ಗೋಡೌನ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಒಟ್ಟು ಟೋಟಲಾಗಿ ಹನ್ನೆರಡು ಲಕ್ಷ ಖರ್ಚು ಬಂದಿದೆ.
ಸರ್, ಇಲ್ಲಿ ಮರಿಗಳು ಸಪ್ರೇಟ್ ಇಟ್ಟಿರಲ್ಲ ಇವು?
ಹಾಂ ಸರ್.
ಹ್ಞೂ ಏನು ಸರ್ ಇದು ಈ ಥರ ಮಾಡಿರಲ್ಲ ಇವಕ್ಕೆ?
ಸರ್, ಇದು ಮರಿಗಳು ಸಪ್ರೇಟ್ ಇಡೋ ಕಾರಣ ಅಂದರೆ ಮ ಸಣ್ಣ ಇರ್ತಾವೆ ಸರ್ ಮರಿಗಳು.
ಹ್ಞೂ ಹ್ಞೂ
ಆಡುಗಳು ಕಾಲಾಗ ಸಿಕ್ಕು ಮಾಡೋದು ಅಂದರೆ ಡೆತ್ ಆಗೋ ಚಾನ್ಸಸ್ ಇರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ತ್ರೀ ಡೇಸ್ ಬುಟ್ಟಿಯಲ್ಲಿ ಮುಚ್ಚಿಟ್ಟು ನಾಲ್ಕನೇ ದಿನ ಹಿಂಗೆ ಸಪ್ರೇಟ್ ರ್ಯಾಕ್ ಮಾಡಿದ್ದೀವಿ, ಇದರಲ್ಲಿ ಹಾಕಿಬಿಡ್ತೀವಿ.
ಹ್ಞೂ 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 ಹಾಂ, ಆ ಆ ಬುಟ್ಟಿ ಅದ್ರೊಳಗೆ ಮುಚ್ಚಿಡು
ಆ ಬುಟ್ಟಿ ಮರಿಗಳು ಮುಚ್ಚಲಿಕ್ಕೆ ಅಂತ ತಂದಿದ್ದು.
ತಂದಿವ್ರಿ. ಹಾಂ ಹಾಂ ಸರ್, ಈ ಕೆಳಗಡೆ ಕೋಳಿ ಒಂದು ಸಾಕಿರಲ್ಲ ಸರ, ಹೆಂಗೆ ಸರ್ ಅದು ಹೆಂಗೆ?
ಹಾಂ ಸರ್. ಸರ್, ನಾವು ಕೋಳಿ ಒಂದು ಸಾವಿರ ಕೋಳಿ ಇದ್ದಾವೆ.
ಹಾಂ ರೀ.
ಇವಾಗ ಐದುನೂರು ಮಾರಿದ್ದೀವಿ, ಇನ್ನೊಂದು ಐದುನೂರು ಇದ್ದಾವೆ.
ಹಾಂ
ನಾವು ಬೆಳಿಗ್ಗೆ ಸಾಯಂಕಾಲ ಆಡುಗಳಿಗೆ ಕಾಳು ಹಾಕ್ತೀವಲ್ಲ, ಹಿಕ್ಕೆಯಲ್ಲಿ ಒಂದು ಸ್ವಲ್ಪ ಕಾಳು ಹೋಗುತ್ತೆ.
ಹಾಂ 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 ಒಂದೊಂದು ಕಾಳು ಹೋಗ್ತಾವೆ ಸರ್. ಹಾಂ
ಹಾಂ, ಅದೇ ಈಗ ಅದು ಕಾಳು ಗೊಬ್ಬರದಲ್ಲಿ ವೇಸ್ಟ್ ಆಗುತ್ತೆ.
ಹಾಂ
ಆ ಕಾರಣ ಈಗ ಕೋಳಿ ಸಾಕಿದರೆ ನನಗೆ ಹಿಕ್ಕೇನು ಒಡೆಯುತ್ತೆ ಅದು ಕೋಳಿ, ಗೊಬ್ಬರನೂ ಸಣ್ಣ ಆಗುತ್ತೆ, ಕೋಳಿನೂ ಬದುಕುತ್ತೆ.
ಹಾಂ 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 ಹಾಂ
ಮತ್ತು ಗಲೀಜ್ನೆಸ್ಸು ಸ್ಮೆಲ್ಲು ಏನೂ ಬರೋಲ್ಲ ಕೋಳಿ ಕೆದರೋದ್ರಿಂದ.
ಹಾಂ ಹಾಂ ಹಾಂ
ಈಗ ಆಡು ಉಚ್ಚೆ ಹಾಕೋದ್ರಿಂದ ಡೈಲಿ ಅಲ್ಲಿ ಅದೇ ಜಾಗಕ್ಕೆ ಬೀಳ್ತಾ ಇತ್ತಂದ್ರೆ ಸ್ಮೆಲ್ ಬರುತ್ತೆ.
ಹ್ಞೂ ಹಾಂ ಹಾಂ
ಅದೇ ಕೋಳಿ ಸ್ವಲ್ಪ ಕೆದರಾಡ್ತಂದ್ರೆ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ, ಗೊಬ್ಬರನೂ ಸಣ್ಣಾಗುತ್ತೆ, ಬ್ಯಾಡ್ ಸ್ಮೆಲ್ ಇರಂಗಿಲ್ಲ, ಆಡುಗಳಿಗೆ ಜ ರೋಗ ರುಜಿನ ಏನೂ ಬರಂಗಿಲ್ಲ.
ಹಾಂ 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 ಸರ್, ಇದೆಲ್ಲ ಕುಲ್ಲಾ ಜಾಗ ಬಿಟ್ಟಿದ್ದೀರಲ್ಲ, ಯಾಕೆ ಬಿಟ್ರಿ ಸರ್ ಇದನ್ನೆಲ್ಲ ಇಷ್ಟೆಲ್ಲ?
ಹಾಂ ಸರ್. ಸರ್, ಇದು ಆಡುಗಳ ಜಾತಿ ಅದು ಸ್ವಲ್ಪ ಕಟ್ಟದಲ್ಲಿ ಕಟ್ಟಿದರೆ ನಡೆಯಂಗಿಲ್ಲ, ತಿರ್ಗಾಡಿ ತಿನ್ನೋ ಜಾತಿ ಅದು.
ಹಾಂ, ತಿರ್ಗಾಡ್ ತಿನ್ನೋ ಜಾತ್ರೆ. ಹಾಂ
ಅದಕ್ಕೋಸ್ಕರ ನಾವು ಸ್ವಲ್ಪ ಬೆಳಗ್ಗೆ ಒಂದು ಏಳು ಗಂಟೆಗೆ ಹೊರಗಡೆ ಹಾಕಿದ್ದೀವಿ ಅಂದರೆ ಹನ್ನೊಂದು ಗಂಟೆವರೆಗೂ ತಿರುಗಾಡ್ಲಿಕ್ಕೆ ಬಿಡ್ತೀವಿ.
ಹ್ಞೂ ಹ್ಞೂ ಹಾಂ
ಕಟ್ಟದಲ್ಲಿ ಕಟ್ಟಿದರೆ ಸ್ವಲ್ಪ ರೋಗ ರುಜಿನ ಜಾಸ್ತಿ ಅವಕ್ಕೆ.
ಹಾಂ
ಅದು ಸ್ವಲ್ಪ ತಿರುಗಾಡ್ತು ಅಂದರೆ ಕಾಲೂ ಸಡ್ಲಾಗುತ್ತೆ, ಮತ್ತು ಉಣ್ಣೆ ರೋಗ ಯಾವುದೂ ಬ ಯಾವುದೂ ಸನಿ ಬರಲ್ಲ.
ಹಾಂ ಉಣ್ಣಿ ಮತ್ತು ಯಾವುದೋ ರೋಗ. ಹಾಂ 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 ಸ್ವಲ್ಪ ಕಾಲು ಸಲ್ಲಿ ಆಕತ್ತೆ.
ಹಾಂ ರೀ.
ಯಾಕಂದ್ರೆ ಆಡುಗಳು ಎಲ್ಲ ತಿರ್ಗಾಡವ ಬಿಡ್ರಿ, ಕಡದಲ್ಲಿ ಕಟ್ಟಿದ್ವು ಅಂದ್ರೆ.
ಹಾಂ, ಆಡುಗಳು ಆಡಿನ ಜಾತಿ ಅಂದರೆ ತಿರುಗಾಡೋದು, ಎಲ್ಲ ಥರ ತಪ್ಪಲ ಮೇಯ್ಬೇಕದು.
ಹೌದು. ಹಾಂ
ನಾವು ಏನು ಮಾಡ್ತೀವಿ, ವೀಕ್ಲಿ ಒನ್ ಟೈಮ್ ಹೊರಗಡೆ ಬಿಡ್ತೀವಿ. ಈ ಸಡ್ಡು ಬಿಟ್ಟು ಹೊರಗಡೆ ಬಿ ಮೇಯ್ಲಿಕ್ಕೆ ಬಿಡ್ತೀವಿ.
ಹಾಂ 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 ಹಾಂ
ಅಂದರೆ ಸ್ವಲ್ಪ ಯಾವುದೇ ತಪ್ಪಲ ರೋಗ ಅದು ಬೇಕಾಗಿದ್ದ ತಪ್ಪಲ ತಿಂತು ಅಂದರೆ ಆ ರೋಗ ಏನೂ ಬರೋಂಗಿಲ್ಲ
ಹ್ಞೂ ತಿಂತದ. ಹೌದು, ರೋಗ ರುಜಿನ ಬರುತ್ತೆ. ಮತ್ತು ಸರ್, ಈಗ ನಿಮ್ಗೆ ಈ ಆಡುಗಳಿಗೆ ಅಥವಾ ಏನ್ರಿ ಮರಿಗಳಿಗೆ ಅದು ರೋಗ ಬಂದು ಅಂದ್ರೆ ನೀವು ರೋಗನ ಹೆಂಗೆ ಕಂಟ್ರೋಲ್ ಮಾಡ್ತೀವಿ ಮತ್ತು ಯಾವ್ಯಾವ ರೋಗ ಬರ್ತಾವೆ ಸರ್?
ಸರ್. ಇವು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇವಕ್ಕೆ ರೋಗ ಕಮ್ಮಿ ರೀ.
ಹ್ಞೂ
ಯಾಕಂದ್ರೆ ಇದು ಜವಾರಿ ಇರೋದ್ರಿಂದ ಸ್ವಲ್ಪ ಗಟ್ಟಿ.
ಹ್ಞೂ
ಕ್ಲೈಮೇಟ್ ವೈಸ್ ಏನೋ ನೆಗಡಿ ಕೆಮ್ಮು ಅಷ್ಟೇ ಬರುತ್ತೆ ರೀ.
ಹ್ಞೂ
ಹಂಗೇನ್ರ ಬಂದಾಗ ಮೆಡಿಕಲ್ದಾಗಂತೂ ಔಷಧ ಸಿಕ್ಕೇ ಸಿಗತ್ತೆ ರೀ.
ಹ್ಞೂ ಹ್ಞೂ
ಅದು ಕೆ ಹೇಳಿ ಮೆಡಿಕಲ್ದವ್ರಿಗೆ ಹೇಳಿ ಹಿಂಗೆ ಕೆಮ್ಮು ನೆಗಡಿ ಅಂತೇಳಿ ಔಷಧ ತಂದು ಹಾಕಿದ್ವಿ.
ಹ್ಞೂ
ಆಲ್ಮೋಸ್ಟ್ ನಮ್ಮ ಒಂದು ನಲ್ವತ್ತು ಆಡುಗಳಿಗೆ ಅದ್ರ ಒಂದು ಎರಡು ಮೂರಕ್ಕಷ್ಟೇ ನೆಗಡಿ ಕೆಮ್ಮು ಬಂದಿತ್ತು.
ಹ್ಞೂ
ಔಷಧ ತಂದು ಹಾಕಿದ್ವಿ, ಕಮ್ಮಿನೇ ಆಗಿದೆ ನಮ್ಗೆ.
ಹ್ಞೂ ಹ್ಞೂ
ಅದೇ ರೀತಿ ಮತ್ತೆ ಯಾವುದೇ ರೋಗ ಅದು ಇಲ್ಲ.
ಹ್ಞೂ ಹ್ಞೂ
ಹಾಗೆ ಲಿವರ್ ಟಾನಿಕ್ಕು ಮತ್ತು ಅವು ಹಾ ಜಂತುನಾಶಕ ಅಂತ ಹಾಕೋ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಸರ್, ನಿಮ್ಮದು ಎಜುಕೇಷನ್ ಸರ್?
ಸರ್, ನಮ್ಮ ಎಜುಕೇಷನ್ ಬಿ ಎ ಮುಗ್ದ ಸರ್.
ಹ್ಞೂ
ಆ ಬಿ ಎ ಮುಗಿದ ತಕ್ಷಣ ಒಂದು ಆರು ತಿಂಗಳು ವೆಟರ್ನರಿ ಟ್ರೈನಿಂಗ್ ಗೌರ್ಮೆಂಟ್ ವತಿಯಿಂದ ಆರು ತಿಂಗಳು ಧಾರವಾಡಲ್ಲಿ ವೆಟರ್ನರಿ ಟ್ರೈನಿಂಗ್ ಮುಗಿಸಿದ್ದೆ ನಾನು.
ಹ್ಞೂ ಹ್ಞೂ
ಟ್ರೈನಿಂಗ್ ಮುಗಿಸಿ ಒಂದೇ ಒಂದು ನಾಲ್ಕೈದು ವರ್ಷ ಬಿಟ್ಟು ಇದನ್ನು ಮಾಡಿದ್ದೀನಿ ಸರ್.
ಸರ್, ಟೋಟಲಿ ಶೆಡ್ ಎಷ್ಟು ಬೈ ಎಷ್ಟು ಇದೆ ರೀ?
ಸರ್, ಇದು ಕುರಿ ಫಾರ್ಮ್ ಬಂದುಬಿಟ್ಟು ನಲ್ವತ್ತು ಬೈ ನಲ್ವತ್ತು ಐತ್ರಿ.
ಹಾಂ
ಗೋಡೌನ್ ಒಂದು ಇಪ್ಪತ್ತು ಬೈ ನಲ್ವತ್ತು ಮಾಡ್ಕೊಂಡಿದ್ದೀನಿ.
ಹ್ಞೂ
ಒಂದು ಟೆನ್ ಬೈ ಟ್ವೆಂಟಿ ಎಮ್ಮಿ ಸೆಡ್ ಮಾಡಿದ್ದೀನಿ.
ಹ್ಞೂ
ಮತ್ತು ಇದು ಒಟ್ಟು ಆರು ಗುಂಟೆ ಜಾಗ, ಸುತ್ತಲೂ ಬೇಲಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಒಟ್ಟು ಒಂದು ಹನ್ನೆರಡು ಲಕ್ಷವರೆಗೆ ಖರ್ಚು ಬಂದಿದೆ ಸರ್.
ಹ್ಞೂ
ಒಂದು ಐದು ಲಕ್ಷ ರೂಪಾಯಿ ಆಡುಗಳು ಇದು ಹಾಕಿದ್ದೀನಿ.
ಹ್ಞೂ ಹ್ಞೂ
ಒಂದು ಟೋಟಲಾಗಿ ಒಂದು ಹದಿನೆಂಟು ಹತ್ತೊಂಬತ್ತು ಲಕ್ಷ ಖರ್ಚು ಮಾಡಿದ್ದೀನಿ.
ಹ್ಞೂ
ಯಾವುದೇ ರೀತಿ ಗೌರ್ಮೆಂಟ್ದು ಏನು ಸವಲತ್ತುಗಳು ಏನು ತೊಗೊಂಡಿಲ್ಲ ಸರ್, ಸ್ವಂತ ಮಾಡಿದ್ದೀನಿ.
ಹ್ಞೂ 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 ಎಲ್ಲ ನಮ್ಮ ಗೌರ್ಮೆಂಟ್ದವರು ರಗಡ ಸಹಾಯಧನ ಕೊಡ್ಲಾಕತ್ತಾರೆ ಸರ್, ಶೆಡ್ ನಿರ್ಮಾಣಕ್ಕಾಗಲಿ ಅಥವಾ ಎಲ್ಲದಕ್ಕೂ.
ಹಾಂ ಸರ್. ಹಾಂ ಸರ್.
ಯಾಕೆ ಹಾಕೊಲಿಲ್ಲ ಸರ್ ನೀವು?
ಸರ್, ಇದೇ ಸೆಡ್ ನಾನು ಎಸ್ಟಿಮೇಟ್ ಹಾಕ್ಸಿದ್ದೆ.
ಹ್ಞೂ
ಗೌರ್ಮೆಂಟಲ್ಲಿ ಲೋನ್ ಹಾಕೋ ಇಪ್ಪತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ನನಗೆ ಸೆಡ್ ನಿರ್ಮಾಣ ಮಾಡ್ಕೊಳಕ್ಕೆ.
ಹ್ಞೂ
ಈಗ ನಾನು ನಲ್ವತ್ತು ಬೈ ನಲ್ವತ್ತು ಮಾಡಿದ ಸೆಡ್ಗೆನೆ ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದರು.
ಹ್ಞೂ ಹಾಂ ಹಾಂ ಹಾಂ
ಇಟೇ ಸಡ್ಡಿಗೆನೆ ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಅವ್ರು ಮಾಡಿದ್ದು.
ಹ್ಞೂ
ನಾನು ಇಡೀ ಸ ಆರು ಗುಂಟೆ ಜಾಗದಲ್ಲಿ ಸಡ್ ನಿರ್ಮಾಣ ಮಾಡ್ಕೊಂಡಿದ್ದೀನಿ, ಮತ್ತು ಗೋಡೌನ್ ಮಾಡ್ಕೊಂಡಿನಿ, ಎಮ್ಮಿ ಎಮ್ಮಿ ಇವನ್ ಎರಡು ಎಮ್ಮೆ ಮೂರು ಎಮ್ಮಿ ಕಟ್ಲಿಕ್ಕೆ ಜಾಗ ಮಾಡ್ಕೊಂಡಿದ್ದೀನಿ, ಮತ್ತು ಬೇಲಿ ಹಾಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಮಾಡ್ಕೊಳ್ಳೋಕ್ಕೆ ಹನ್ನೆರಡು ಲಕ್ಷ ಖರ್ಚಾಗಿದೆ ನಂದು.
ಹ್ಞೂ ಹ್ಞೂ
ಈಗ ಸುಮ್ಮನೆ ನಾನು ನಂದು ಎಲ್ಲ ಕೂಡಿ ಎಂಟೂವರೆ ಲಕ್ಷ ರೂಪಾಯಿ ಆಗು ಸಡ್ಡು ಹದಿನಾರು ಲಕ್ಷ ಕೊಟ್ಟರೆ ಏಳುವರೆ ಲಕ್ಷ ರೂಪಾಯಿ ನಾನೇ ಲುಕ್ಸಾನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗೌರ್ಮೆಂಟ್ ಕೊಡ್ತೈತಿ ಅಂದರೆ ಅಂದ್ರೆ ಹಾಗೆ ಕೊಡ್ತಿರಂಗಿಲ್ಲ ನಮಗೆ, ಸಾಲದಂಗೆ ಕೊಡೋರು ಅವರು.
ಹ್ಞೂ ಹ್ಞೂ ಬಡ್ಡಿ ಕಟ್ಬೇಕು.
ಬಡ್ಡಿ ಅಂತೂ ಕಟ್ಟಬೇಕೇ, ಅದು ಒಂದು ರೂಪಾಯಿ ಇರಲಿ ಎಂಟನೇ ಇರಲಿ ಬಡ್ಡಿ ಬಡ್ಡಿನೇ ಅಲ್ಲ.
ಹಾಂ ಹಾಂ ಹೌದು ಹೌದು ರೀ.
ಆ ಬಡ್ಡಿ ಕಟ್ಟಿ ಸಾಯೋದೇನು ಸ್ವಂತಾನೇ ಮಾಡಬೇಕು ಅಂಥೇಳಿ ನಾ ಅದೇ ಅದೇ ಒಂದು ಏಳುವರೆ ಲಕ್ಷ ರೂಪಾಯಿ ನಾನು ಉಳಿಸ್ದಂಗೆನೆ ಇವಾಗ.
ಮಾಡಬಾರ್ದು ಒಟ್ಟು. ಹಾಂ ಹಾಂ ಹಾಂ
ಅವ್ರು ಹದಿನಾರು ಲಕ್ಷ ನಾನು ಬರೀ ಒಂದು ಕುರಿ ಫಾರ್ಮಿಗೆ ಹೇಳಿದರು.
ಹ್ಞೂ
ನಾ ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ ಹನ್ನೆರಡು ಲಕ್ಷದಲ್ಲಿ.
ಹ್ಞೂ ಹ್ಞೂ
ನಾ ಇನ್ನೂ ಅವ್ರು ಹೇಳಿದ್ದ ದುಡ್ಡಲ್ಲೇ ನಾಲ್ಕು ಲಕ್ಷ ಉಳಿಸಿದ್ದೀನಿ ನಾ.
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ನಾನು ಸ್ವಂತ ಮಾಡಿದ್ದು, ಸಡ್ ಲೋನ್ ಹಾಕೊಳ್ಳಿಲ್ಲ.
ಹ್ಞೂ ಹ್ಞೂ.